ವಿಶೇಷ ಅಂದರೆ ಎವ್ರಿ ಡೇ ನನ್ನ ರಕ್ಷಣೆಗೆ ನೀವು ಬೇಕಲ್ಲ. ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾ ಇರ್ತೀರಿ ಮೀಡಿಯಾ ಅವರು, ದಿನ ಏನೇನೋ ಹೊಸ ಸುದ್ದಿಗಳನ್ನೆಲ್ಲ ಇಲ್ಲದೆ ಹೋದೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀರಿ. ನಿಮ್ಮಿಂದನೂ ನನಗೆ ರಕ್ಷಣೆ ಸಿಗ್ತದೆ ಅಂತ ನಾನು ಮಾತಾಡ್ತಾ ಇದ್ದೀನಿ.
ಮಳೆ ನಿಂತರೂ ಹನಿ ನಿಲ್ಲಿಲ್ಲ ಅನ್ನೋ ಹಾಗೆ DK Shivakumar ತಮಿಳುನಾಡಿನ ದೇವಸ್ಥಾನಕ್ಕೆ ಹೋಗಿ ಬಂದರೂ ಕೂಡ ಅದರ ಮೇಲೆ ಉಂಟಾಗಿದ್ದ ಕುತೂಹಲಗಳು, ಅದರ ಬಗ್ಗೆ ಉಂಟಾಗಿರುವ ಚರ್ಚೆಗಳಿಗೆ ಬ್ರೇಕೆ ಬಿದ್ದಿಲ್ಲ. ಮಾಧ್ಯಮದವರು ಇವತ್ತು ವೈಕುಂಠ ಏಕಾದಶಿ ನಡುವೆ ಕೂಡ DK Shivakumar ಅವರನ್ನು ನೀವು ತಮಿಳುನಾಡು ದೇವಸ್ಥಾನಕ್ಕೆ ಹೋಗಿ ಬಂದ್ರಲ್ಲ, ಯಾವ ಕಾರಣಕ್ಕೆ, ಈ ರೀತಿಯ ಪ್ರಶ್ನೆಗಳನ್ನು ಕೇಳಿದರು. ಅದಕ್ಕೆ DK Shivakumar ಅವರು ಕೂಡ ನಾನು ದಿನನಿತ್ಯ ಪ್ರಾರ್ಥನೆ ಮಾಡ್ತೀನಿ, ಪ್ರತಿದಿನ ದೇವರಿಗೆ ಪೂಜೆ ಮಾಡಿಸ್ತೀನಿ, ಹೋಮ ಮಾಡಿಸ್ತೀನಿ, ಅದರಲ್ಲೇನಿದೆ ಒಳ್ಳೇದಾಗಲಿ ಅಂತ ಮಾಡಿಸ್ತೀನಿ, ಎಲ್ರಿಗೂ ಒಳ್ಳೇದಾಗಲಿ ಅಂತ ಬೇಡ್ಕೋತೀನಿ ಅಂತ ಹೇಳಿದರು. ಅದಕ್ಕೆ ಮಾಧ್ಯಮದವರು HD Kumaraswamy ಹೇಳ್ತಾ ಇದ್ದಾರೆ, ನೀವು ನಿಮ್ಮ ಶತ್ರುಗಳ ನಾಶಕ್ಕಾಗಿ ಹೋಮ ಮಾಡಿಸ್ತಾ ಇದ್ದೀರಾ, ಪೂಜೆಗಳನ್ನ ಮಾಡಿಸ್ತಾ ಇದ್ದೀರಾ ಅಂತ. ಅದಕ್ಕೆ DK Shivakumar ಹಾಗೆ ಅವ್ರು ತಿಳ್ಕೊಂಡ್ರೆ ನಾನೇನು ಮಾಡೋಕ್ಕಾಗತ್ತೆ ಅನ್ನೋ ರೀತಿಯಲ್ಲಿ ಹೇಳಿದರು. ಅಂದರೆ ನನ್ನ ಶತ್ರುಗಳು ನಾಶ ಆಗಲಿ ಅಂತಲ್ಲ, ನನಗೆ ಸಮಸ್ಯೆಗಳು ಬರದೇ ಇರಲಿ, ನನ್ನ ಕಷ್ಟಗಳು ದೂರ ಆಗಲಿ, ನನಗೆ ತೊಂದರೆ ಕೊಡೋರೆಲ್ಲರೂ ಕೂಡ ನನ್ನಿಂದ ದೂರ ಇರಲಿ ಅನ್ನೋ ರೀತಿಯಲ್ಲಿ ನಾನು ಕೂಡ ಪೂಜೆ ಮಾಡಿಸ್ತೀನಿ ಅನ್ನುವ ಮಾತನಾಡಿದರು. ಹಾಗೆಯೇ ಮಾಧ್ಯಮದವರು ಕೂಡ ಯಾವಾಗಲೂ ಏನೇನೋ ಸುದ್ದಿಗಳನ್ನ ಸೃಷ್ಟಿ ಮಾಡಿ ನನಗೆ ಸ್ವಲ್ಪ ತೊಂದರೆ ಕೊಡ್ತಿರ್ತೀರ, ನೀವು ಸ್ವಲ್ಪ ದೂರ ಇರಲಿ ಅಂತ ಹೇಳ್ಬಿಟ್ಟು ಪೂಜೆ ಮಾಡ್ತೀನಿ ಅಂತ ನಗ್ನಗ್ತಾ ಅವ್ರಿಗೂ ಕೂಡ ತಮಾಷೆ ಮಾಡ್ತಾ ಇವತ್ತಿನ ವೈಕುಂಠ ಏಕಾದಶಿ ಪೂಜೆ ವೇಳೆ DK Shivakumar ಅವರು ಮಾತಾಡಿರುವಂಥದ್ದು. ಅವರ ಮಾತುಗಳು ಯಾವುದೇ ರಾಜಕಾರಣಿಗಳು ತಮ್ಮ ನಡೆಗಳನ್ನು ಓಪನ್ ಆಗಿ ಯಾರಿಗೂ ಕೂಡ ಹೇಳೋದಿಲ್ಲ. ಅವರ ಪೂಜೆಗಳು ಯಾಕೆ ಏನು ಅನ್ನೋದನ್ನು ಅವ್ರು ಹೇಳೋದಿಲ್ಲ. ಅಂದರೆ ನನಗೆ ದೇವರ ಆಶೀರ್ವಾದ ಬೇಕು, ದೇವರು ನನಗೆ ಒಳ್ಳೆಯದನ್ನು ಕೊಡಲಿ ಅನ್ನೋ ಕಾರಣಕ್ಕೆ ನಾನು ಪೂಜೆ ಮಾಡಿಸ್ತೀನಿ, ಅದರಲ್ಲಿ ತಪ್ಪೇನಿದೆ ಅನ್ನೋ ರೀತಿ ಪ್ರಶ್ನೆಯನ್ನು ಮಾಡಿದರು DK Shivakumar.
ನಮಗೆಲ್ಲ ವೈಕುಂಠ ಸೇರುವಂಥ ಒಂದು ಅವಕಾಶ ಭಗವಂತ ಕೊಡ್ತಾನೆ ಇವತ್ತು ನಮಗೆಲ್ಲ ನಂಬಿಕೆ. ಸಾವಿರಾರು ಜನ, ಲಕ್ಷಾಂತರ ಜನ ಇವತ್ತು ಎಲ್ಲ ಕಡೆನೂ ಹೋಗಿ ಈ ವಿಷ್ಣು ಸ್ವರೂಪದಲ್ಲಿ ನಾವೆಲ್ಲ ವೆಂಕಟೇಶ್ವರನ ದರ್ಶನವನ್ನು ಮಾಡುವಂಥ ಒಂದು ಅವಕಾಶ ಇವತ್ತು ನಮಗೆಲ್ಲ ಕೂಡ ಸಿಕ್ಕಿದೆ.
ಕೈ ಡೌನ್ ಮಾಡೋಕ್ಕೂ ಆಗ್ತಾಯಿಲ್ಲ, ಹಂಗೆ ಅದಿಕೊಂಡಿದ್ದಾರೆ ನನ್ನ ಕೈ ಮೇಲೆ. ನಾನು ಏನು ಮಾಡಲಿ?
ರಾಜ್ಯದ ಎಲ್ಲ ಜನತೆ ಕೂಡ ನಾನು ಈ ಸಂದರ್ಭದಲ್ಲಿ ಭಗವಂತ ಒಳ್ಳೇದು ಮಾಡಲಿ, ಈ ದೇವರ ಅನುಗ್ರಹ ಎಲ್ಲರೂ ಕೂಡ ಇರಲಿ.
ಇಲ್ಲಿ ಕೈ ಮೇಲೆ ಅದಿಕೊಂಬಿಟ್ಟವ್ರಣ್ಣ, ಕ್ಯಾಮ್ರಾ ಡೌನ್ ಮಾಡೋಕ್ಕೆ ಆಗ್ತಾಯಿಲ್ಲ.
ಅವ್ರಿಗೆ ವೆಂಕಟೇಶ್ವರನಿಗೆ ಯಾವ ರೀತಿ ಮನೇಲಿ ದುಡ್ಡು, ಲಕ್ಷ್ಮಿ, ವೆಂಕಟೇಶ್ವರ ಎರಡೂ ಸೇರಿ ಹೆಚ್ಚುತ್ತದೋ ಹಂಗೆ ಎಲ್ಲರೂ ಕೂಡ ಐಶ್ವರ್ಯ ಹೆಚ್ಚುತ್ತೆ ಅಂಥೇಳಿ ನಾನು ಆ ಭಗವಂತನಲ್ಲಿ ನಾನು ಪ್ರಾರ್ಥನೆ ನಾನು ಮಾಡ್ತೀನಿ.
ಒಂದು ಪಾಯಿಂಟ್ LCD ಮುಚ್ಚಾಕಿದ್ರಿ ಕೊನೆಗೂ ನನಗೆ.
ಹೌದ್ರಿ, ನಾನು ದಿನಾ ಪೂಜೆ ಮಾಡ್ತಾ ಇರ್ತೀನಿ, ದಿನಾ ದೇವ್ರು ನೋಡ್ತಾ ಇರ್ತೀನಿ, ದಿನಾ ಹೋಮಗಳನ್ನ ನಮ್ಮ ಮನೆಯಲ್ಲಿ ಎಲ್ಲ.
ನನ್ನ LCD ಬರೋಣ ಬನ್ನಿ ಹಿಂದೆ, ನನ್ಗೆ ಕಾಣಿಸ್ತಾ ಇಲ್ಲ.
ವಿಶೇಷ ಅಂದರೆ ಎವ್ರಿ ಡೇ ನನ್ನ ರಕ್ಷಣೆಗೆ ನೀವು ಬೇಕಲ್ಲ. ಸೊ ನನಗೆ ನನ್ನ ಮನಸ್ಸಿಗೆ ನೆಮ್ಮದಿಗೆ ಸಮಾಧಾನಕ್ಕೆ ನನಗೆ ದೇವ್ರ ಬಗ್ಗೆ ನಂಬಿಕೆ ಇದೆ, ಧರ್ಮದ ಬಗ್ಗೆ ನಂಬಿಕೆ ಇದೆ, ನನ್ನ ಆಚರಣೆ ಬಗ್ಗೆ ಇದೆ.
ಲೋಗ ಒಂಚೂರು ಮುಂದೆ ಹಿಡೀರಿ. ಒಂದು ನಿಮಿಷ ಒಂದ್ಸರಿ.
ಸೊ ನಾನು ಮಾಡ್ತಾ ಇರ್ತೀನಿ. ಎವ್ರಿ ಡೇ ನಾನು ದೇವ್ರಿಗೆ ನಮಸ್ಕಾರ ಮಾಡದೆ ನಮ್ಮ ಮನೆಯಿಂದ ಹೋಗೋದೇ ಇಲ್ಲ ಈಚೆ. ನಾನು ಯಾವ ದೇವ್ರ ಶಕ್ತಿ ನಾನು ನಂಬ್ಕೊಂಡಿರ್ತೀನಿ, ಎಲ್ಲರ ಬಗ್ಗೆ ನಮಗೆ ಪ್ರೀತಿ ಇದ್ದೇ ಇರ್ತದೆ.
ಕುಮಾರಸ್ವಾಮಿ ಅವರು ರಿಯಾಕ್ಟ್ ಮಾಡಿದ್ದಾರೆ ಸರ್, ಶತ್ರುಗಳನ್ನ ನಾಶಪಡಿಸಲಿ ಅಂತ ಹೇಳಿ ಪೂಜೆಯನ್ನ ಮಾಡಿಸ್ಕೊಂಡ್ ಬಂದಿದ್ದಾರೆ.
ದಿನಾ ಮಾಡ್ತಾ ಇರ್ತೀನಿ, ಎವ್ರಿ ಡೇ ಪೂಜೆ ಮಾಡ್ತಾ ಇರ್ತೀನಿ.
ಹ್ಮ್.
ಎವ್ರಿ ಡೇ ನನಗೆ ಒಳ್ಳೇದಾಗಲಿ, ನನ್ಗೆ ಯಾರ್ಯಾರು ತೊಂದರೆ ಕೊಡ್ತಾರೆ ಅವರಿಂದ ಎಲ್ಲ ರಕ್ಷಣೆ ಸಿಗಲಿ ಅಂತೇಳಿ ದೇವ್ರು ಪ್ರಾರ್ಥನೆ ಮಾಡ್ತಾ ಇರ್ತೀನಿ. ಇದೇನು ಮುಚ್ಚಿಲ್ಲ ಮರೆ ಏನಿಲ್ಲ. ನೀವು ನನಗೆ ಬೇಕಾದಷ್ಟು ತೊಂದರೆ ಕೊಡ್ತಾ ಇರ್ತೀರಿ ಮೀಡಿಯಾ ಅವರು, ದಿನ ಏನೇನೋ ಹೊಸ ಸುದ್ದಿಗಳನ್ನೆಲ್ಲ ಹಿಂದೆ ಒಂದೆಲ್ಲ ಕ್ರಿಯೇಟ್ ಮಾಡ್ತಾ ಇರ್ತೀರಿ. ನಿಮ್ಮಿಂದನೂ ನನಗೆ ರಕ್ಷಣೆ ಸಿಗ್ಲಿ ಅಂತ ನಾನು ಮಾತಾಡ್ತೀನಿ.